Hi hello guys, welcome back to Lakshmi Lokesh YouTube channel. So ಇವತ್ತು ರಾಯರ ದಿನ, ಅಂದರೆ ಗುರುವಾರ. ಸೊ ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸಿದ್ದೀನಿ. ಪೂಜೆ ಮುಗಿಸಿ ಇನ್ನೇನು ಅಂಗಡಿಗೆ ಹೋಗಬೇಕು. ಆ ಅಂಗಡಿ ಇವಾಗ ಆ್ಯಕ್ಚುಲಿ ಲೋಕಿ ತೆಗಿಯೋಕ್ಕೆ ಹೋಗಿದ್ದಾನೆ. ಟೈಮ್ ಬಂದು ನೋಡ್ತಾ ಇರ್ಬೋದು. ಸೊ ಎಕ್ಸಾಕ್ಟ್ 8:45 ಆಗಿದೆ. ಸೊ ಲೋಕಿ ಅಂಗಡಿಗೆ ಹೋಗಿದ್ದಾರೆ, ಯಾರಿಗೋ ಬರೋಕ್ಕೆ ಹೇಳಿದ್ದೀನಿ ನಾನು. ಸೊ ಹಾಗಾಗಿ ಮನೆ ಹತ್ರ ವೆಯ್ಟ್ ಮಾಡ್ತಾಯಿದ್ದೀನಿ. ಇವತ್ತು ವ್ಲಾಗಲ್ಲಿ ಆ್ಯಕ್ಚುಲಿ ನಿಮ್ಮ ಜೊತೆ ಮನೆಯಲ್ಲಿ ಒಂದು mistake ಆಗಿದೆ, ಅದನ್ನು ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಗೈಸ್ ಅದು ಅಂತ ಹೇಳಿದ್ರೆ, ಸೊ ಬೆಳಗ್ಗೆನೇ 5 ಗಂಟೆಗೆ ತಲೆ ಸ್ನಾನ ಮಾಡಿಬಿಟ್ಟೆ. ತಲೆ ಕೂಡ ಇನ್ನೂ ಡ್ರೈ ಹಾಗೇ ಇಲ್ಲ, ಹಾಗೆ ಇದೆ. ಫಸ್ಟ್ ಪೂಜೆ ಆಗಿ ಮಕ್ಕಳು ಹೋದರೆ ನಮಗೊಂಥರ ಸಮಾಧಾನ, ಹಂಗಂಗೆ ಇದೆ. ಬಟ್ ಹಾಗೆ ಇದ್ರೂ ಕಷ್ಟ, ಪಾಪಕ್ಕೆ ಫೀಡ್ ಮಾಡಿಸೋದ್ರಿಂದ ಶೀತ ಎಲ್ಲ ಆಗಿಬಿಡುತ್ತೆ. ಸೊ ಇವತ್ತೇನಪ್ಪ ಅಂತ ಹೇಳಿದ್ರೆ, ನಿನ್ನೆ ಆ್ಯಕ್ಚುಲಿ ಮನೇಲಿ ಎಷ್ಟು ಜನ ದೊಡ್ಡವರಿದ್ರೂ ಸಾಲದು ಅಂತ ಹೇಳೋದಕ್ಕೆ ಇದೆ ಅನಿಸುತ್ತೆ. ಯಾಕೆಂದರೆ ಅಮ್ಮ ಇದ್ದಾಗ ಅಮ್ಮಂಗೆ ಗೊತ್ತು ಎಲ್ಲ ಅನ್ನೋ ಇದರಲ್ಲಿ ಇದ್ಬಿಡ್ತೀನಿ ನಾನು. ಸೊ ಅಂಗಡಿ ಆಯಿತು, ಮನೆ ಆಯಿತು, ಕೆಲಸ ಆಯಿತು, ಈ ಥರ ಇದ್ಬಿಡ್ತೀನಿ. ಅಮ್ಮ ಇಲ್ಲ, ಬಟ್ ನನಗೆ ಅಮ್ಮ ಫೋನಲ್ಲಿ ಎಷ್ಟೇ ಹೇಳ್ಕೊಟ್ರು ಏನೇ ಮಾಡಿದ್ರು ಅವತ್ತೊಂದು mistake ಮಾಡಿಬಿಟ್ಟಿದ್ದೇವೆ ಆ್ಯಕ್ಚುಲಿ. ಸೊ ನನಗೆ ಬಾತ್ರೂಮಿಂದ ಹಾಲಲ್ಲೇ ಆ್ಯಕ್ಚುಲಿ ಒಂದು ವಾಶ್ ಬೇಷನ್ ಇಡಿಸಿದ್ದೆ ನಾನು. ಅದರಿಂದ ಡೈರೆಕ್ಟಾಗಿ ಬಾತ್ರೂಮ್ಗೆ ಕನೆಕ್ಷನ್ಸ್ ಕೊಡಬೇಕು. ಸೊ ಅದು ಕೊಡಬೇಕಾದ್ರೆ ಗ್ರ್ಯಾನೈಟ್ ಕೆಳಗಡೆನೇ ಹೋಗುತ್ತೆ ಅನ್ನೋದು ನನಗಿರಲಿಲ್ಲ. ಗ್ರ್ಯಾನೈಟ್ ಆಲ್ರೆಡಿ ಹಾಲಲ್ಲಿ ಹಾಕಿಸ್ಬಿಟ್ಟಿದ್ದೆ. ಅದರಿಂದ ಎಷ್ಟು ಟೆನ್ಷನ್ ಆಯಿತು ಅಂತ ಹೇಳಿದ್ರೆ, ಸೊ ಅದನ್ನು ಲೋಕಿ ಆ್ಯಕ್ಚುಲಿ ನಮ್ಗೆ ಅವ್ರು ಹೇಳಿದ್ರಂತೆ ಲೋಕಿಗೆ, ಬಟ್ ನನಗೆ ಹೇಳಿರಲಿಲ್ಲ. ಸರಿ ಆಯಿತು ಈಚೆಯಿಂದನೇ ಕೊಡಿ ಅಂತ ಹೇಳಿದರು. ಬಟ್ ಈಚೆಯಿಂದ ಕನೆಕ್ಷನ್ಸ್ ಕೊಟ್ಟರೆ ತುಂಬ ಅಸಹ್ಯ ಕಾಣಿಸ್ಬಿಡುತ್ತೆ, ಬೇಡ ಅಂತ ಹೇಳಿ. ಸೊ ಗ್ರ್ಯಾನೈಟ್ನ ಹಾಕಿರೋ ಗ್ರ್ಯಾನೈಟ್ನ ಒಂದು ಸ್ವಲ್ಪ ಅಂದರೆ ಪೈಪಿಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿಸಿ, ಮತ್ತೆ ಒಳ್ಳೆ ಪ್ಲಂಬಿಂಗ್ ಅವ್ರನ್ನ ಕರೆಸಿ ಮತ್ತೆ ಪ್ಲಂಬಿಂಗ್ ಕೆಲಸ ಮಾಡಿಸಿ, ಸೊ ಒಂದು ಲೆವೆಲಿಗೆ ಮಾಡಿದ್ದಾರೆ. ಸೊ ಅದನ್ನು ನಿನ್ನೆ ಎಲ್ಲ ಮಾಡಿಸಿದ್ದೀವಿ ಅದು. ಸೊ ಅದು ಯಾವ ಥರ mistake ಆಯಿತು, ಏನಾಯಿತು ಅಂತ ತೋರಿಸ್ತೀನಿ ಬನ್ನಿ. ಸೊ ಇವತ್ತು ಆಲ್ರೆಡಿ ಆಗಲೇ ಅದು ತೋರಿಸ್ಕೊಂಡು ಬಂದಮೇಲೆ ನಾನು ದೇವಸ್ಥಾನಕ್ಕೆ ಹೊರಟಿದ್ದೀವಿ ನಾಳೆ. ಸೊ ದೇವಸ್ಥಾನಕ್ಕೆ ಹೋಗೋಕ್ಕೆ family ಜೊತೆನೇ. ಸೊ ಯಾವ ದೇವಸ್ಥಾನ ಏನು ಅಂತ, ಯಾಕೆ ಹೋಗ್ತಾ ಇರೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಲ್ಲಿಂದ ಬಂದು ಇನ್ನು ಬಟ್ಟೆ ಕೂಡ ಪ್ಯಾಕ್ ಮಾಡಬೇಕು. ಸೊ ಇನ್ನೇನೀಗ ಅಂಗಡಿಗೆ ಕೂಡ ಹೋಗಬೇಕು. ಅಂಗಡಿಗೆ ಹೋಗಿ ಆಮೇಲೆ ಮನೆ ಹತ್ರ ಹೋಗಿ ನೋಡ್ಕೊಂಬರೋಣ. ಸೊ ಬನ್ನಿ, ಅಲ್ಲಿ ಯಾವ ಥರ ಏನು mistake ಆಗಿದೆ ಅನ್ನೋದನ್ನು ಅಲ್ಲಿ ಹೋಗಿ ನಿಮಗೆ ತೋರಿಸ್ತೀನಿ. ಮನೇಲಿ ನೋಡಿ ಯಾರೂ ಇಲ್ಲ, ಇಷ್ಟೊತ್ತಿಗೆ ಎಲ್ಲ ಮನೆ ಖಾಲಿ ಆಗಿಬಿಡುತ್ತೆ. ಸೊ ಬನ್ನಿ ಹಂಗಾದ್ರೆ ಅಲ್ಲಿ ಹೋಗಿ ಸೊ ತೋರಿಸ್ತೀನಿ ಯಾರು ಯಾರು ಏನೇನು ಏನು mistake ಮಾಡಿದ್ದಾರೆ ಅಂತ. ಮನೆ ಹತ್ರ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಗೈಸ್.
ಇದು ಆ್ಯಕ್ಚುಲಿ ನೆನ್ನೆದೇ ಕಂಟಿನ್ಯೂಷನ್ಸ್ ವ್ಲಾಗ್ ಆಗಿರುತ್ತೆ. ನೆನ್ನೆ ಮನೆ ಹತ್ರ ಏನು mistake ಅಂತ ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ. ಸೊ ನನಗೆ ಅಂದರೆ ನಮಗೆ ಗೊತ್ತಿರಲಿಲ್ಲ, ದೊಡ್ಡವ್ರಿಗೆ ಗೊತ್ತಿರುತ್ತೆ. ಸೊ ಬೈ ಮಿಸ್ ಆಗಿ ನಾನು ಫ್ಲೋರಿಂಗ್ ಟೈಲ್ಸ್ ಹಾಕ್ಸ್ಬಿಟ್ಟಿದ್ದೆ. ಅದು ಹಾಕಂಗಿಲ್ಲ ಅಂತ ಹೇಳಿದ್ರು. ಬಟ್ ಪ್ಲಂಬಿಂಗ್ ಮಾಡಿಸೋದು ಮತ್ತು ಈಚೆ ಕೊಟ್ಟರೆ ಅಸಹ್ಯ ಆಗುತ್ತೆ ಅಂತ ಹೇಳಿ ಈಗ ಅದನ್ನು ಕೂಡ ಒಂದು ಸ್ವಲ್ಪ ತೆಗ್ಸಿ ಮತ್ತು ಒಂದು 4 ಇಂಚಷ್ಟು ಕೂಯಿಸಿ ಆಮೇಲೆ ರೆಡಿ ಮಾಡಿಸಿದ್ದೀನಿ. ಇನ್ನು ನಾವೆಲ್ಲ ಇವತ್ತು ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ ಅಂತ ಆಲ್ರೆಡಿ ನಿಮಗೆಲ್ಲ ನಿನ್ನೆ ವ್ಲಾಗಲ್ಲೇ ಹೇಳಿದ್ದೆ. ಸೊ ಆ್ಯಕ್ಚುಲಿ ಅಕ್ಕ ಅಮ್ಮ ಎಲ್ಲ ಬಂದಿದ್ದು ನೈಟ್ ಆಯಿತು. ಇನ್ನು ಅಕ್ಕ ಕೂಡ ರೆಡಿ ಆಗ್ತಾಯಿದ್ದಾಳೆ. ಇನ್ನು ನಾವು ಎಲ್ಲಿಗೆ ಹೋಗ್ತಾಯಿದ್ದೀವಿ, ಯಾಕೆ ಹೋಗ್ತಾಯಿದ್ದೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಟೈಮ್ ಬಂದು ಆ್ಯಕ್ಚುಲಿ 4:30 ಆಗಿದೆ. ಇನ್ನೂ 4:30 ಎಕ್ಸಾಕ್ಟಾಗಿ ಆಗಿಲ್ಲ. ಸೊ ನಾವೆದ್ದಾಗ 2 o'clock ಆಗಿತ್ತು. ಸೊ ಎಲ್ಲರೂ ಎದ್ದು ಇನ್ನು ಇವರೆಲ್ಲ ದೇವಸ್ಥಾನದಲ್ಲೇ ಸ್ನಾನ ಮಾಡ್ಕೊಳ್ಳೋಣ ಅಂತ ಹೇಳಿ ಹೊರಡ್ತಿದ್ದಾರೆ. ನಾವಷ್ಟೇ ಹೆಣ್ಮಕ್ಳೆಲ್ಲ ಇಲ್ಲೇ ರೆಡಿಯಾಗಿ ಇಲ್ಲೇ ಮಾಡಿಕೊಂಡು, ಸೊ ತಿಂಡಿ ಕೂಡ ಇಲ್ಲೇ ಮಾಡಿಕೊಂಡು ಹೊರಟಿದ್ದೀವಿ. ಇನ್ನು ಹೋಗ್ತಾ ಆನ್ the way ಎಲ್ಲಾದರೂ ನಿಲ್ಲಿಸಿ ತಿಂಡಿ ತಿಂದು ಆಮೇಲೆ ದೇವಸ್ಥಾನಕ್ಕೆ ಟ್ರಾವೆಲ್ ಮಾಡಬೇಕು. ಸೊ ಯಾಕೆ ಹೋಗ್ತಾ ಇರೋದು, ಯಾವ ದೇವಸ್ಥಾನಕ್ಕೆ ಅಂತ ನಿಮ್ಮ ಜೊತೆ ದೇವಸ್ಥಾನದಲ್ಲಿ ಫುಲ್ ವ್ಲಾಗ್ ತೋರಿಸ್ತಾ ಇರ್ತೀನಿ. ಇನ್ನೇನಕ್ಕ ಕೂಡ ರೆಡಿ ಆಗ್ತಾಯಿದ್ದಾಳೆ, ಈಗ ಹೊರಡಬೇಕು. ಟೈಮ್ ಬಂದು ತೋರಿಸ್ತೀನಿ ಬನ್ನಿ ಎಷ್ಟಾಗಿದೆ ಅಂತ. ನಮ್ಮ ಮೋಟಿ ಬಂದಿದ್ದಾಳೆ. ಇವಳು ಆ್ಯಕ್ಚುಲಿ ಎಲ್ಲರೂ ಮಕ್ಕಳು ಬಂದಾಗ ಲೇಟ್ ಆಗಿಬಿಟ್ಟಿತ್ತು. ಇನ್ನೇನು ಹೊರಟಿದ್ದಾರೆ, ಬಂದಳು. ಆಯ್ ಮಾಡಿ. ರಜಾ ಅಂದೆ, ಬರಲ್ಲ ಅಂದೆ.
ರಜಾ 3 ದಿವಸ.
3 ದಿವಸ?
ಶನಿವಾರ.
ಹ್ಞೂ, ಮಂಡೇ ರಜಾನಾ?
ಹ್ಞೂ.
ಏಕೆ?
ಇವತ್ತು, ನಾಳೆ, ನಾಡಿದ್ದು 3 ದಿವಸ.
ಇವತ್ತು ಫ್ರೈಡೇ, ಸ್ಯಾಟರ್ಡೆ, ಸಂಡೇ.
ಹ್ಞೂ.
ಮಂಡೇ ಬೇರೆ ರಜಾ ಕೊಡ್ತಾರಂತೆ. ಸೊ ಇನ್ನೇನು ಎಲ್ಲರೂ ಹೊರಡಬೇಕು ಬನ್ನಿ. ಯಾರ್ಯಾರು ಏನೇನು ಮಾಡ್ತಾಯಿದ್ದಾರೆ ತೋರಿಸ್ತೀನಿ.
ಕುಣಿಯಕ್ಕೆ ಟೈಮ್.
ಸೊ ಇವತ್ತು ಬೆಳಗ್ಗೆ ಆ್ಯಕ್ಚುಲಿ ಅರ್ಲಿ ಮಾರ್ನಿಂಗ್ 3 ಗಂಟೆ ಆಗಿದೆ, ನೀವು ನೋಡ್ತಿರ್ಬೋದು. ಅಂದರೆ ನಾನು ಎದ್ದಿದ್ದು ಆ್ಯಕ್ಚುಲಿ 2 ಗಂಟೆಗೆ ಎದ್ದಿದ್ದೆ. ಇನ್ನು ರಿತೀಕ್ಷನ್ನ ಇವ್ರನ್ನೆಲ್ಲ 3 ಗಂಟೆಲಿ ಎಬ್ಬರಿಸ್ತಾ ಇದ್ದೀನಿ. ರಿತೀಕ್ಷಾ ಅಂತೂ ಆಲ್ರೆಡಿ ಅಮ್ಮ ಸ್ನಾನಕ್ಕೆ ಹೋಗಿದ್ದರು. ಇನ್ನು ಗಿರಿಜಾಕ್ಕ ಒಬ್ಬೊಬ್ಬರನ್ನೇ ಎಬ್ಬರಿಸಿ ಎಬ್ಬರಿಸಿ ಕಳಿಸ್ತಾ ಇದ್ದಾಳೆ. ರಿತೀಕ್ಷಾ ಎದ್ದು ಬಂದು ಇನ್ನು ನಿಂತಿದ್ದಾಳೆ. ಇನ್ನು ಅವ್ರು ಹೊಡಿಯೋಕ್ಕೆ ಅಂತ ಇವ್ನು ನೋಡಿ ಕೋಲು ತೊಗೊಂಡು ನಿಂತಿದ್ದಾನೆ. ಸೊ ಒಬ್ಬೊಬ್ಬರನ್ನೇ ಒಡೆದು ಒಡೆದು ಎಬ್ಬರಿಸ್ತಾ ಇದ್ದಾನೆ. ಈ ಕಡೆ ತೇಜು ಕೂಡ ಮಲಗಿದ್ದಾನೆ. ನಂದಂತೂ ಸ್ನಾನ ಪೂಜೆ ಆಯಿತು. ಸೊ ನಾನು ಸ್ನಾನ ಪೂಜೆ ಮುಗಿಸಿ ಇನ್ನು ತಿಂಡಿಗೂ ಕೂಡ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೆ. ಇವತ್ತು ಆ್ಯಕ್ಚುಲಿ ತಿಂಡಿಗೆ ಪಲಾವ್ ಮಾಡೋಣ ಅಂಥೇಳಿ ಎಲ್ಲ ಒಗ್ಗರಣೆಗೆ ಹಾಕಿಟ್ಟಿದ್ದೀನಿ. ನೈಟೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಹೋಟೆಲಲ್ಲೆಲ್ಲ ನಮ್ಗೆ ಅಷ್ಟು ಸೆಟ್ ಆಗಲ್ಲ, ಹಾಗಾಗಿ ಎಷ್ಟೇ ತಿಂದರೂ ಮನೆ ಊಟ ತಿನ್ನೋಕ್ಕಾಗಲ್ವಲ್ಲ, ಹಾಗಾಗಿ ಇನ್ನು ಪೂಜೆ ಕೂಡ ಎಲ್ಲ ರೆಡಿ ಮಾಡಿಟ್ಟು, ಸೊ ಇವ್ರು ಎದ್ಮೇಲೆ ಒಂದ್ಸಲ ಒರೆಸ್ಕೊಂಡು ಆಮೇಲೆ ಪೂಜೆ ಮಾಡೋಣ ಅಂಥೇಳಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ನಾವಿವತ್ತು ಆ್ಯಕ್ಚುಲಿ ಹೊರಟಿರೋದು ಧರ್ಮಸ್ಥಳ ಮತ್ತು ಕುಕ್ಕೆಗೆ ಹೋಗ್ತಾಯಿದ್ದೀವಿ. ಯಾಕೆ ಅಂತ ಹೇಳ್ತೀನಿ ಬನ್ನಿ.
ಅದೇನಮ್ಮ ಬುದ್ಧಿ ಕಲ್ತಿದೀಯೋ ನಂಗೆ ಗೊತ್ತಿಲ್ಲ. ಇಲ್ಲ, ಊಟ ಏ, ಅದೇನು ಹೊರಗಡೆ ತಿರುಗಿ ಅದೇನು ಕಲ್ತಿದ್ಯೋ ನಂಗೆ ಗೊತ್ತಿಲ್ಲ.
ನೋಡ್ಕೊಂತಾ ಇರ್ತಾನೆ.
ಎಲ್ಲಿ ನೋಡು ರೆಡಿಯಾಗು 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 ರೆಡಿಯಾಗು.
ಮಾಡ್ಲಿ ಬಿಡು. ನಿಮ್ಮ ನಿಮ್ಮ ಅಮ್ಮ, ನಿಮ್ಮ ಅಜ್ಜಿ TRPಗೋಸ್ಕರ
ಎಲ್ಲಿ ನೀನು ಎಲ್ಲ ಹೋದ್ರೆ ಕಾರ್ ಬೇಗ ತಗೊಂಡು ಎತ್ತು ಬಟ್ಟೆ ಹಾಕೊಂಡು.
ಅಲ್ಲಿ ಮಾತಾಡ್ತಾರೆ. ನೀನು ಅಲ್ಲೂ ಫುಲ್ಲು ಮುಂದೆ ಬನ್ನಿ.
ಪ್ಯಾಂಟ್ ಹಾಕೊಂಡು ಬಂದು ಓವರ್ ಮಾಡಬೇಡ.
ಇನ್ನು ಪಾಪುಗೆ ಮುಡಿ ಕೊಟ್ಮೇಲೆ ಮತ್ತೆ ಸ್ನಾನ ಮಾಡ್ಸೋಕ್ಕೆ ಎಲ್ಲ ಬಟ್ಟೆ ಕೂಡ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ಇನ್ನು <laughs> ಏನಂತೆ ಏ ಅವನ್ನೇನು ಇದು ಮಾಡಿಲ್ಲ. ಸೊ ಬಟ್ಟೆ ಕೂಡ ಎಲ್ಲ ಪ್ಯಾಕ್ ಮಾಡ್ಕೊಂಡು ಈಗ ಹೊರಡ್ತಾ ಇದ್ದೀವಿ ಗೈಸ್. ಮಂಜು ಒಬ್ಬಳು ರೆಡಿ ಆದರೆ ಇನ್ನೇನು ಹೊರಡಬೇಕು. ಎಲ್ಲರ ಮನೆಯಲ್ಲೂ ಮನೆ ಮನೆ ರಾಮಾಯಣ ಇದು ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಬಾಯ್ ಬಾಯ್.
ಮೋಟಿ ಕೂಡ ರೆಡಿ ಆಗಿದ್ದಾಳೆ. ಇನ್ನು ತೇಜುನ ಎಬ್ಬರಿಸ್ತಾ ಇದ್ದಾರೆ. ಅಮ್ಮ ಆ್ಯಕ್ಚುಲಿ ಟಾಂಗ್ ಕೊಡ್ತಾ ಇದ್ದಾರೆ ನನಗೆ. ಇನ್ನು ಪೂಜೆ ಕೂಡ ಎಲ್ಲ ಮುಗಿಸಿ ಈಗ ಹೊರಟಿದ್ದೀವಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. Thank you for watching full. Already ಧರ್ಮಸ್ಥಳದ ಹತ್ರ ರೀಚ್ ಆಗಿದ್ದೀವಿ. ಸೊ ಧರ್ಮಸ್ಥಳದ ದರ್ಶನ ಮುಗಿಸ್ಕೊಂಡು ಇಲ್ಲೇ ನದಿ ಹತ್ರ ಇದ್ದೀವಿ ಈಗ.
ತಗೊಳಮ್ಮ.
ಸೊ ಈಗ ಧರ್ಮಸ್ಥಳದ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನೇನು ಕುಕ್ಕೆ ಕೂಡ ಹೋಗಬೇಕು ಋತ್ವಿಕಿಗೆ ಮುಡಿ ಕೊಡೋಕ್ಕೆ.
ಸಕ್ಕರೆ ಹಾಕೈತೆ. ಏನ್ ಅವತಾರ ಆಡ್ತೀಯ ತೇಜು?
ಸೊ ದರ್ಶನ ಹೆಂಗಾಯಿತು, ಮುಡಿ ಎಲ್ಲಿ ಕೊಡ್ತೀವಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ ಗೈಸ್.
ನಿಮ್ಮ ಅಲ್ಲ, ಇಲ್ಲ ಐತೆ.
ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಅಪ್ಪ ಬಂತ.
ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ thanks ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ.
ಆಯ್ತಾ? ಮುಂದೆ.